ಕರ್ತನಲ್ಲಿ ಪ್ರೀತಿಯ ದೇವಜನರೇ, ದೇವರಾಗಿರುವ ಯೇಸು ಕರ್ತನ ಮುಖಾಂತರವಾಗಿ ಮತ್ತೊಂದು ದಿನದಲ್ಲಿ ನಾವು ಬದುಕುವ ಹಾಗೆ ದೇವರು ಅನುಗ್ರಹಿಸಿಕೊಟ್ಟಂಥ ಈ ಕೃಪೆಗಾಗಿ ನಾವು ಸ್ತೋತ್ರವನ್ನು ಸಲ್ಲಿಸೋಣ. ದಿನ ದಿನವೂ ದೇವರು ನಮಗೆ ಹೊಸ ಬಲವನ್ನು ಮಾತ್ರವಲ್ಲದೆ ನಮ್ಮ ಅಗತ್ಯತೆಗಳನ್ನು ಪೂರೈಸಿಕೊಂಡು ನಡೆಸುತ್ತಾ ಬಂದಿದ್ದಾರೆ. ಆತನು ಎಲ್ಲ ವಿಷಯದಲ್ಲೂ ನಂಬಿಗಸ್ತನಾದಂಥ ದೇವರು. ಆದಾಗಿ ಈ ದಿನಮಾನದಲ್ಲಿ ಲೋಕದ ಭಾರದಿಂದ ಅನೇಕ ಹೃದಯವು ಕಳವಳಗಳಿಂದಲೂ ಭಯದಿಂದಲೂ ತುಂಬಿರುವಂಥದ್ದನ್ನು ನಾವು ನೋಡ್ತಾ ಇದ್ದೇವೆ. ಇಂದು ಅನೇಕರು ಸಾಲ ಸಮಸ್ಯೆ ಮಾತ್ರವಲ್ಲದೆ ಸಮಾಧಾನ ಇಲ್ಲದೆ ಅಲಿಯುವಂಥದ್ದನ್ನು ನಾವು ನೋಡ್ತಾ ಇದ್ದೇವೆ. ಸುಳ್ಳಿಗಿಂತ ಸತ್ಯ ಕಡೆಗಾಣಿಸಲ್ಪಡ್ತಾ ಇದೆ. ಸುಳ್ಳು ಅನೇಕರ ಬಾಗಿಲ ಬಳಿಯಲ್ಲಿ ಬೆತ್ತಲೆಯಾಗಿ ನಿಲ್ಲುತ್ತಾ ಇದೆ. ಸತ್ಯ ಕೆಲವರ ಕಿವಿಗೆ ತಲುಪುವುದರೊಳಗಾಗಿ ಸುಳ್ಳು ಇಡೀ ಲೋಕವನ್ನೇ ಅದು ಆವರಿಸಿಕೊಂಡು ಬಿಡುತ್ತದೆ. ಇಂದಿನ ಮನುಷ್ಯರ ಸ್ಥಿತಿಯೇ ಹಾಗೆ. ಸುಳ್ಳಿಗೆ ಹೆಚ್ಚು ಪ್ರಾಮುಖ್ಯತೆ ಇದೆ. ಆದುದರಿಂದ ನಾವು ದೃಢವಾಗಿ ದೇವರ ಮೇಲೆ ನಂಬಿಕೆ ಇಡೋಣ. ದೇವರು ಸತ್ಯವಾದಂಥ ದೇವರು, ಅವರು ನಮ್ಮನ್ನು ಕಟಾಕ್ಷಿಸುವವರಾಗಿದ್ದಾರೆ. ಅವರ ಮಾತು ಸತ್ಯವೇ ಆಗಿರುವಲ್ಲಿ ನಾವು ಆತನ ಮಾತಿನ ಮೇಲೆ ನಾವು ನಂಬಿಕೆ ಇಟ್ಟು ದೇವರ ವಾಕ್ಯವನ್ನು ನಮ್ಮ ಹೃದಯದಲ್ಲಿ ಇಟ್ಟುಕೊಂಡವರಾಗಿ ನಾವು ಕಾಪಾಡಿಕೊಳ್ಳುವ. ಯೆಶಾಯನು ಬರೆದ ಪ್ರವಾದನೆ ಪುಸ್ತಕದ ಐವತ್ತೊಂದನೇ ಅಧ್ಯಾಯ ಏಳನೇ ವಾಕ್ಯ ಮತ್ತು ಎಂಟನೇ ವಾಕ್ಯದಲ್ಲಿ ದೇವರಾದ ಕರ್ತನು ಹೀಗೆ ಮಾತನಾಡುತ್ತಾರೆ: ಧರ್ಮವನ್ನರಿತು ನನ್ನ ಉಪದೇಶವನ್ನು ಹೃದಯದಲ್ಲಿ ಇಟ್ಟುಕೊಂಡಿರುವ ಜನರೇ, ಕಿವಿಗೊಡಿರಿ. ಮನುಷ್ಯರ ದೂರಿಗೆ ಹೆದರಬೇಡಿರಿ, ಅವರ ದೂಷಣೆಗೆ ಅಂಜದಿರಿ. ನುಸಿಯು ಅವರನ್ನು ಬಟ್ಟೆಯಂತೆ ತಿಂದು ಹಾಕುವುದು, ಹುಳುವು ಅವರನ್ನು ಉಣ್ಣೆಯಂತೆ ಮೆದ್ದು ಬಿಡುವುದು. ನನ್ನ ರಕ್ಷಣಾ ಧರ್ಮದ ಕಾರ್ಯವು ಶಾಶ್ವತವಾಗಿ ನಿಲ್ಲುವುದು, ನನ್ನ ವಿಮೋಚನಾ ಕ್ರಿಯೆಯು ತಲತಲಾಂತರಕ್ಕೂ ನೆಲೆಯಾಗಿರುವುದು. ಹೌದು ಪ್ರೀತಿಯ ದೇವಜನರೇ, ದೇವರಾಗಿರುವಂಥ ಕರ್ತ ನಿಮಗೆ ಮಾತನಾಡ್ತಾ ಇದ್ದಾರೆ. ಅವರು ನಿಮ್ಮನ್ನು ಆರಿಸಿ ತೆಗೆದುಕೊಂಡಂತಹ ಸಮಯದಿಂದ ಹಿಡಿದು ಈವರೆಗೂ ಮಾತನಾಡಿದಂಥ ಒಂದೊಂದು ಮಾತುಗಳನ್ನು ನೀವು ನೆನಪು ಮಾಡಿಕೊಂಡು ನಿಮ್ಮ ಹೃದಯದಲ್ಲಿ ಅದನ್ನು ನಿಧಿ ಹಾಗೆ ಕಾಪಾಡಿಕೊಳ್ಳ್ರಿ. ದೇವರ ವಾಕ್ಯವನ್ನು ನಿಮ್ಮ ಹೃದಯದಲ್ಲಿ ಬಚ್ಚಿಟ್ಟುಕೊಂಡು ಆ ವಾಕ್ಯದ ಸ್ವರಕ್ಕೆ ಕಿವಿಗೊಡ್ರಿ. ನಿಮ್ಮ ಮೇಲೆ ಮನುಷ್ಯರು ಸುಮ್ಮನೆ ಆಡುವಂಥ ದೂರಿಗೂ ದೂಷಣೆಗೂ ಭಯಪಡಬೇಡ್ರಿ. ಬಟ್ಟೆಯನ್ನ ನುಸಿ ಹುಳು ಹೇಗೆ ತಿಂದು ಹಾಕಲ್ಪಡ್ತದೋ ನಿಮ್ಮ ವಿಷಯದಲ್ಲಿ ಹಾಡಲ್ಪಟ್ಟಂತಹ ಮಾತುಗಳು ಸಹ ಹಾಗೆ ಆಗಲ್ಪಡ್ತದೆ. ಆದರೆ ದೇವರಾಗಿರುವಂಥ ಕರ್ತನು ನಿಮ್ಮ ಜೀವಿತದಲ್ಲಿ ಇಡಲ್ಪಟ್ಟಂಥ ರಕ್ಷಣೆ ಮಾತ್ರವೇ ಸಾಧಿಸುವಂಥದ್ದಾಗಿರುತ್ತದೆ. ನಾವು ಪ್ರಾರ್ಥಿಸುವ. ಸರ್ವಶಕ್ತನಾದ ದೇವರೇ, ಈ ದಿನಮಾನಗಳಲ್ಲಿ ಮನುಷ್ಯರ ದೂರಿಗೂ ದೂಷಣೆಗೂ ನಾವು ಭಯಪಡದ ಹಾಗೆ ನಿಮ್ಮ ವಾಕ್ಯವನ್ನು ನಮ್ಮ ಹೃದಯದಲ್ಲಿ ಇಟ್ಟುಕೊಂಡು ಕಾಪಾಡಿಕೊಂಡು ಅದರ ಅನುಸಾರವಾಗಿ ಜೀವಿಸಲಿಕ್ಕೆ ಸಹಾಯ ಮಾಡ್ರಿ. ಯೇಸು ಕರ್ತನ ನಾಮದಲ್ಲಿ ತಂದೆಯೇ, ಆಮೇನ್.